ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಗೃಹಪ್ರವೇಶದ ಕಂಟಿನ್ಯೂ ಬ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗು ಬೇಗನೆ ಎದ್ಬಿಟ್ಟು ಬನ್ನಿ ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗನೆ ರೆಡಿ ಆಗಿಬಿಟ್ಟು ನಾನು ಮತ್ತು ನಮ್ಮ ಯಜಮಾನ್ರು ಪೂಜೆ ಕುತ್ಕೋಬೇಕಾಗಿತ್ತು. ಹಾಗಾಗಿ ಅಜ್ಜಿ ಮನೆಯಿಂದ ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆನೇ ಬೇಗ ಎದ್ದು ಮಲಗಿದ್ದೆ ನಾ ನೈಟ್ ಲೇಟು, ಬಟ್ ಇವಾಗ ಎದ್ದೇಳಬೇಕು ಅಂದರೆ ಬೇಜಾರಾಗ್ತಿತ್ತು. ಆದರೂ ಕೂಡ ಗೃಹಪ್ರವೇಶ ಅಂದರೆ ಒಂದೇ ಸತಿ ಅಲ್ವಾ ಆಗೋದು, ಹಾಗಾಗಿ ಸ್ವಲ್ಪ ಬೇಗನೆ ಎದ್ವಿ. ಇನ್ನು ಎಲ್ಲರೂ ಕೂಡ ಮಲಗಿದ್ರು, ನಾವು ಬೇಗ ಬೇಗನೆ ರೆಡಿ ಆಗಿಬಿಟ್ಟು ಬಂದ್ವಿ ಹರಿಹರಕ್ಕೆ. ಸೊ ರೀಚ್ ಆದಾಗ ಆಲ್ರೆಡಿ ಸ್ವಲ್ಪ ನಿಂತಿದ್ರು ಹೊರಗಡೆ ಎಲ್ಲರೂ. ಸೊ ನಾವು ಹೋದ ತಕ್ಷಣವೇ ಇಲ್ಲಿ ಕಂಡಿದ್ದು ನನಗೆ ರಂಗೋಲಿ ತುಂಬಾ ಚೆನ್ನಾಗಿ ಹಾಕಿದ್ರು, ತುಂಬಾ ಇಷ್ಟ ಆಯಿತು. ನಾನು ಇರಲಿಲ್ಲಲ್ಲ ಅಂತ ಬೇಜಾರಾಗ್ತಿತ್ತು. ಅದಾದಮೇಲೆ ಪೂಜೆ ಎಲ್ಲ ಶುರುವಾಯಿತು. ಹಾಗಾಗಿ ಮೊದಲನೇದಾಗಿ ಕಂಕಣನ ಕಟ್ಟಿಸ್ಕೊಂಡೆ. ಸೊ ಯಾವುದೇ ಒಂದು ಶುಭ ಕಾರ್ಯ ನಡಿಬೇಕಾದ್ರೂ ಕೂಡ ಕಂಕಣನ ಕಟ್ತಾರೆ. ಸೊ ಇದು ಒಂದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಶುದ್ಧಿ ಮಾಡಬೇಕು ಅಲ್ವ, ಎಲ್ಲ ನಾವೇನು ಒಳಗಡೆ ಹೊಸ ಮನೆ ಒಳಗಡೆ ತೊಗೊಂಡೋಗ್ತೀವೋ ಅದಕ್ಕೆಲ್ಲ ಶುದ್ಧ ಜಲನ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ನಾನು ಗಂಗೆಯ ನೀರನ್ನು ಪೂಜೆ ಮಾಡಿಬಿಟ್ಟು ಆ ನೀರಿಂದ ಅದನ್ನು ಶುದ್ಧ ಜಲ ಅಂತ ಹೇಳಿ ಮಾಡಿಬಿಟ್ಟು ಅದನ್ನು ಎಲ್ಲದಕ್ಕೂ ಪೋಷಿಸಿದ ಮೇಲೆ ಅದೆಲ್ಲ ಶುದ್ಧ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಬ್ತಾರೆ. ಹಾಗಾಗಿ ಎಲ್ಲ ವಿಧಿವಿಧಾನಗಳನ್ನು ಮಾಡಬೇಕು ಅಲ್ವ. ಹಾಗಾಗಿ ಸ್ವಾಮಿಯರು ಏನು ಹೇಳ್ತಾಯಿದ್ರು ಅದನ್ನು ನಾನು ಮಾಡ್ತಾಯಿದ್ದೆ. ಇನ್ನು ಎಲ್ಲರೂ ರೆಡಿಯಾಗಿ ಬರ್ತಾಯಿದ್ರು. ನಾವು ಬೇಗ ಬಂದಿದ್ದರಿಂದ ಸ್ವಾಮಿಯರು ಏನು ಹೇಳ್ತಿದ್ರು ಅದನ್ನು ಮೊದಲಿಗೆ ಮಾಡ್ತಾಯಿದ್ದೆ. ಸೊ ಎಲ್ಲದಕ್ಕೂ ನೀರನ್ನು ಪೋಷಿಸ್ಕೊತ ಬಂದೆ. ಇದಾದಮೇಲೆ ನಾವು ಹಸುಗೂ ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಏನೋ ಹಸು ಬಂದಿರಲಿಲ್ಲ, ಹಾಗಾಗಿ ಅದಕ್ಕೂ ಕೂಡ ವೆಯ್ಟ್ ಮಾಡ್ತಿದ್ವಿ. ಯಾಕಂದರೆ ಹಸು ಮೊದಲಿಗೆ ಗೋಪೂಜೆ ಮಾಡಿ ಅದು ಮನೆ ಒಳಗೆ ಹೋದ್ಮೇಲೆ ನಾವು ಆಮೇಲೆ ಒಳಗಡೆ ಹೋಗಬೇಕು ಅಂತ ಹೇಳಿದರು. ಹಾಗಾಗಿನೇ ಎಲ್ಲ ಐಟಮ್ಸ್ನು ಕೂಡ ಈ ಪೂಜೆಗೆ ಏನು ಬೇಕೋ ಎಲ್ಲ ಹೊರಗಡೆನೇ ಇಟ್ಟಿದ್ವಿ. ಎಲ್ಲದನ್ನು ಕೂಡ ಪೂಜೆ ಮಾಡ್ಕೊಂಡು ತೊಗೊಂಡೋಗ್ಬೇಕು ಅಂತ ಹೇಳಿಬಿಟ್ಟು, ಯಾಕಂದರೆ ಮೊದಲನೇದಾಗಿ ನಾವು ಪೂಜೆ ಮಾಡೋದು ಗಂಗೆ ಪೂಜೆ ಮತ್ತು ಹಿರಿಯರ ಪೂಜೆ ಅಂತ ಹೇಳಿ, ಅದಕ್ಕೋಸ್ಕರ ಇಲ್ಲಿ ಎಲ್ಲದನ್ನು ರೆಡಿ ಮಾಡಿಟ್ಟಿದ್ದೀವಿ. ಮನೆ ಹೊರ್ಗಡೆನೇ ಒಂದು ನಲ್ಲಿ ಇರೋದ್ರಿಂದ ಅಲ್ಲೇ ಗಂಗೆ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಯಾಕೆ ಗಂಗೆ ಪೂಜೆ ಅಂತಂದರೆ, ಗಂಗೆ ಪೂಜೆ ಮತ್ತು ಹಿರಿಯರ ಪೂಜೆ, ನಾವು ಹಿರಿಯರು ಯಾರು ಇರ್ತಾರಲ್ವ, ಸೊ ಸ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಆ ಕೊಡ್ ಆ ಒಂದು ಮಡಿಕೆಯಲ್ಲಿ ಬರ್ತಾರೆ ಅಂತ ಹೇಳಿಬಿಟ್ಟು ನಂಬ್ತೀವಿ. ಹಾಗಾಗಿ ಅದನ್ನು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಿರ್ತೀವಿ ಯಾವಾಗ್ಲೂ ಕೂಡ. ಆಮೇಲೆ ಇಲ್ಲಿ ನೋಡ್ಬೋದು, ನಿನ್ನೆ ನಿನ್ನೆ ಚಪ್ರ ಹಾಕಿದ್ರು, ನಾನು ನಿನ್ನೆ ನೋಡೋಕ್ಕೆ ಆಗಿರಲಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೆ. ಸೊ ಇವಾಗ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಷ್ಟೊತ್ತಿಗೆ ಗೋವು ಕೂಡ ಬಂತು. ಹಾಗಾಗಿ ನಾವು ಕೂಡ ಎಲ್ಲರೂ ಉಡಿನ ತುಂಬ್ಕೊತಾ ಇದ್ವಿ. ಯಾಕಂದರೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಉಡಿ ತುಂಬ್ಕೊಳ್ಳೋದು ಸಂಪ್ರದಾಯ. ಹಾಗಾಗಿ ಒಬ್ರಿಗೊಬ್ರು ಉಡಿನ ತುಂಬ್ಕೋತಾ ಇದ್ವಿ. ಉಡಿ ಅಂತಂದರೆ ಏನೂ ಇಲ್ಲ, ಎರಡು ಎಲೆ, ಆಮೇಲೆ ಒಂದು ಬಾಳೆಹಣ್ಣು, ಅಡಿಕೆ, ಅದರೊಳಗೆ ತಂಬಿಟ್ಟು ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನು ಎಲ್ರಿಗೂ ಕೊಡ್ತಾ ಕೊಡ್ತಾರೆ ಮುತ್ತೈದೆಯರಿಗೆ. ಹಾಗಾಗಿ ಒಬ್ರಿಗೆ ಒಬ್ಬರು ಕೊಟ್ಕೋತಾ ಇದ್ವಿ.
ಇದ್ರ ನಡುವೆನೂ ಫೋಟೋಗ್ರಾಫರು ಫೋಟೋ ತೆಗಿತೀನಿ ನಿಂತ್ಕೊಳ್ಳಿ ಅಂತ ಎಲ್ಲ ಫೋಸ್ನ ಹೇಳ್ಕೊಡ್ತಾಯಿದ್ರು. ಸೊ ಇದಾದ ಎಲ್ಲರೂ ಆಲ್ಮೋಸ್ಟ್ ಬಂದಾಯಿತು ಅಂತ ಅನ್ಕೋತೀನಿ. ಇನ್ನೂ ಬರೋರಿದ್ದರು.
ಯಶಸ್ಸದಯೋ ಶಿವತಮಂ ಶಿತಿರೋ ಮಾತರಃ ತಸ್ಮಾರಂಗಮಾವೋ ಯಕ್ಷಸ್ಯ ಜನ್ಮತ ಆಪೋ ಜನೇತಾ ಜನಾಃ ದೀಪಮಾಗ್ರಾಪಯಾಮಿ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ಷಿಣಮೃತಾತ್ ಭಸ್ಮ ಪರಿಕಲ್ಪಯಾಮಿ. ರೋಚನೋ ರೋಚಮಾನೋ ಶೋಭನೋ ಶೋಭಮಾನೋ ವ ಕಲ್ಯಾಣಃ ಹರಿದ್ರಾ ಷೋಡ ಕುಂಕುಮಾಗಿತಂ ಸಮರ್ಪಯಾಮಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಸಲ್.
ಅಷ್ಟೊತ್ತಿಗೆ ಹಸುನು ಬಂತು. ಸೊ ಗೋಮಾತೆನ ಪೂಜೆ ಮಾಡ್ತಾಯಿದ್ದೀನಿ. ಸೊ ಗೋ ಮನೆ ಒಳಗೆ ಕರ್ಕೊಂಡು ಹೋಗಿ ಆಮೇಲೆ ನಾವು ಒಳಗಡೆ ಹೋದ್ವಿ ಅಂತ ಅಂದರೆ ಸುಖ ಸಂಪತ್ತು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಹಸುನ ನಾವು ಕಾಮಧೇನು ಅಂತೀವಿ ಅಲ್ವಾ, ಹಾಗಾಗಿ ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ನೆಕ್ಸ್ಟು ಗಂಗೆ ಪೂಜೆನ ಮುಂದುವರಿಸಿದ್ವಿ. ಗಂಗೆ ಹಸುಗೆ ನಾವು ನೀರು ಹಾಕ್ಬೇಕಾದ್ರೆ ನಂಗೆ ಭಯ ಆಗ್ತಾಯಿತ್ತು. ಹಾಗಾಗಿ ಭಾವನೆ ಬಂದುಬಿಟ್ಟು ಹೆಲ್ಪ್ ಮಾಡಿದ್ರು ನೀರೆಲ್ಲ ಹಾಕಿ ಇದನ್ನು ಮಾಡ್ಕೊಡೋಕ್ಕೆ. ಸೊ ಒಂದೊಂದಾಗೇ ಹಚ್ಬಿಟ್ಟು ನೀಟಾಗಿ ಪೂಜೆನ ಮುಗಿಸಿ ಗಂಗೆ ಆಮೇಲೆ ಗಂಗೆ ಪೂಜೆನೂ ಕೂಡ ಶುರು ಮಾಡ್ಕೊಂಡ್ವಿ. ಸೊ ಅದನ್ನು ಕೂಡ ಮುಗಿಸ್ಬೇಕು. ಸೊ ಗಂಗೆ
ಹರ ನಮಃ ಪಾರ್ವತಿ ಮಹಾದೇವ್ ಶಿವ ನಮಃ ಪಾರ್ವತಿ
ಸೊ ಅವರಿಗೆ ಯಾ ಒಂದು ಒಬ್ಬ ಎರಡು ತಂಬಿಟ್ಟು ತಂಬಿಗೆ ಇರುತ್ತಲ್ವ, ಒಂದು ಮನೆ ಮಗಳು ಉಟ್ಕೋಬೇಕು, ಇನ್ನೊಂದು ಮನೆ ಸೊಸೆ ಹೊತ್ಕೋಬೇಕು ಅನ್ನೋ ಶಾಸ್ತ್ರ ಇದೆ. ಹಾಗಾಗಿ ಮನೆ ಮಗಳಾಗಿ ನಮ್ಮ ಅಕ್ಕ ಹೊತ್ಕೊಂಡ್ಲು. ಆಮೇಲೆ ಮನೆ ಸೊಸೆಯಾಗಿ ಸವಣೂರಿಂದ ಅಕ್ಕ ಬಂದಿದ್ದರು, ಅವರು ಕೂಡ ಅದನ್ನು ಅವರಿಗೆ ಅದನ್ನು ಏರಿಸ್ಬಿಟ್ಟು ನಾವು ಚಪ್ರದಿಂದ ಹೊರಗಡೆ ನಿಂತ್ಕೋಬೇಕು. ಆಮೇಲೆ ಗೋ ಒಳಗಡೆ ಹೋದ್ಮೇಲೆ ನಾವೆಲ್ಲರೂ ಒಳಗೆ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಸ್ವಾಮಿಯವ್ರು ಹೇಳ್ತಾಯಿದ್ರು. ಸೊ ಅವ್ರು ಏನು ಹೇಳ್ತಿದ್ದಾರೋ ಅದನ್ನು ನಾವು ಚಾಚು ತಪ್ಪದೆ ಫಾಲೋ ಮಾಡ್ತಾಯಿದ್ವಿ. ಇದಾಯಿತು, ಇನ್ನೇನು ಗೋ ಒಳಗಡೆ ಹೋಗಬೇಕು ಅಲ್ವಾ. ಸೊ ಅದಕ್ಕೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು. ಯಾಕಂದರೆ ಅದು ಗ್ರಾನೈಟು ಜಾರುತ್ತೆ ಕಾಲದಕ್ಕೆ, ಹಾಗಾಗಿ ನಿಧಾನಕ್ಕೇ ಒಳಗಡೆ ಹೋಗ್ತಾಯಿತ್ತು. ಅದು ಹೋಗ್ತಾ ಇರಲಿಲ್ಲದಕ್ಕೆ ಅದಕ್ಕೇನಾದ್ರು ತಿನ್ನೋಕೆ ಕೊಡಬೇಕು ಅಂತ ಹೇಳಿದ್ರು. ಹಾಗಾಗಿ ಮೊದಲನೇದಾಗಿಯೇ ಅದಕ್ಕೆ ಏನು ನಾವು ಎಡೆ ಮಾಡಿದ್ವಲ್ವ ಅದನ್ನೇ ಕೊಟ್ಬಿಟ್ಟು ಒಳಗಡೆ ಕರೆದಿದ್ದಾಯಿತು. ಸೊ ಇನ್ನು ಗೋ ಒಳಗಡೆ ಹೋದ್ಮೇಲೇ ಎಲ್ಲ ಪೂಜೆ ಎಲ್ಲದನ್ನು ಕೂಡ ಶುರುವಾಗೋದು ಗೃಹ ಪ್ರವೇಶದ್ದು. ಹಾಗಾಗಿ ಗೋನ ಮೊದಲು ಒಳಗೆ ಕಳಿಸ್ಬೇಕು ಅಂತ ನೋಡ್ತಾ ಇದ್ವಿ. ಇನ್ನು ಕರುಗೂ ಹೇಳಿದ್ವಿ, ಕರುನ ಅವ್ರು ಕರ್ಕೊಂಬಂದಿರಲಿಲ್ಲ, ಬರೀ ಆಕಳನ್ನ ಕರ್ಕೊಂಬಂದಿದ್ರು. ಸೊ ಇನ್ನೇನು ಗೃಹ ಪ್ರವೇಶ ಮುಗ್ದೇ ಹೋಯಿತು. ಅಂದರೆ ಗೋ ಒಳಗಡೆ ಹೋದ್ಮೇಲೆ ಗೃಹ ಪ್ರವೇಶ ಆಯ್ದಂಗೆ ಅಲ್ವಾ. ಇನ್ನು ಇದು ನವಗ್ರಹ ಪೂಜೆನೂ ಕೂಡ ಮುಗಿಸಿದ್ವಿ. ಆದರೆ ಅದರದ್ದು ಯಾವುದೇ ರೀತಿಯಾದಂಥ ವಿಡಿಯೋ ಕ್ಲಿಪ್ ಇಲ್ಲ. ಸೊ ಅಲ್ಲಿ ರೂಮ್ ಚಿಕ್ಕದಾಗಿರೋದ್ರಿಂದ ಯಾರೂ ಕೂಡ ಇರಲಿಲ್ಲ. ಅದಾದಮೇಲೆ ನಾವು ಹೋಮನ ಶುರು ಮಾಡಿದ್ವಿ. ಸೊ ಹೋಮ ಶುರು ಮಾಡಿದ್ಮೇಲೆ ಎಲ್ಲ ಅವರು ಅದನ್ನು ಹೋಮ ಯಾವ ರೀತಿ ಹೇಳ್ತಾಯಿದ್ರು ನಾವು ಕೂಡ ಅದನ್ನು ಅನುಸರಿಸ್ಕೊಂಡು ಫಾಲೋ ಮಾಡ್ತಾಯಿದ್ವಿ.
ಸರ್ವಕರ್ಣಾಯ ನಮಃ. ಓಂ ಶಿವಾಯ ನಮಃ.
ಓಂ ಸಂದಗ್ರಜಾಯ ನಮಃ. ಓಂ ಬ್ರಹ್ಮವಿತ್ತ ಓಂ ಬ್ರಹ್ಮವಿತ್ತಮಾಯಾಯ ನಮಃ. ಓಂ ಕಾಲಾಯ ನಮಃ. ಓಂ ಬೃಹಪತಯೇ ನಮಃ.
ಇದೆಲ್ಲ ಮುಗಿದ್ಮೇಲೆ ಇನ್ನು ಹಾಲು ಉಕ್ಕಿಸೋವಂಥ ಶಾಸ್ತ್ರ. ಆವಾಗಲೇ ಹಸು ಬಂದಿತ್ತು ಅಲ್ವಾ, ಅದರಿಂದನೇ ಹಾಲನ್ನ ಕರೆದು ಇಟ್ಕೊಂಡಿದ್ವಿ. ಸೊ ಇವಾಗ ಮೊದಲನೇದಾಗಿ ಒಲೆ ಪೂಜೆ ಮಾಡಬೇಕು. ಸೊ ಒಲೆ ಪೂಜೆ ಮಾಡಬೇಕು ಅಂತಂದರೆ ಮೊದಲನೇದಾಗಿ ಒಂದು ಉಡಿನ ಇಟ್ಬಿಟ್ಟು ಅಲ್ಲೂ ಕೂಡ ಗಣೇಶನ ಮಾಡಿಟ್ಟಿರ್ತೀವಿ ಸಗಣಿಯಿಂದ, ಅದನ್ನು ಮೊದಲಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹಾಲು ಉಕ್ಕಿಸ್ಬೇಕು. ನೀವು ನೋಡ್ಬೋದು ಒಲೆ ಎಲ್ಲ ನಿನ್ನೆನೇ ನಾನು ತೋರಿಸಿದ್ದೀನಿ. ನಿನ್ನೆ ಎಲ್ಲ ಇದನ್ನೆಲ್ಲ ರೆಡಿ ಮಾಡಿ ಹೋಗಿದ್ವಿ. ಒಲೆನ ಯಾವ ರೀತಿಯಾಗಿ ನೀಟಾಗಿ ಇಟ್ಕೊಂಡು ಎಲ್ಲ ಜೋಡಿಸ್ಬಿಟ್ಟು ಒಲೆ ಥರ ಮಾಡಿ ಎರಡು ಒಲೆನ ಮಾಡಿ ಹೋಗಿದ್ವಿ. ಇವಾಗ ಅದ್ರದ್ದು ಪೂಜೆನ ಮಾಡ್ತಾಯಿದ್ದೀವಿ. ಸೊ ನಾನು ನಿಧಾನಕ್ಕೆ ಮಾಡ್ತಾಯಿದ್ದಂಗೆ ಅವಸರ ಮಾಡ್ತಾಯಿದ್ದ ಇದ್ದರು ಎಲ್ಲರೂ. ಇಲ್ಲ, ನಾನು ನಿಧಾನಕ್ಕೆ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಧಾನಕ್ಕೇ ಪೂಜೆ ಮಾಡ್ತಾಯಿದ್ದೆ. ನನಗೆ ನಂಗೆ ಅಷ್ಟಾಗಿ ಗೊತ್ತಾಗಲ್ಲಲ್ವ, ಹಾಗಾಗಿ ರೇಖಕ್ಕ ಮತ್ತು ಆಂಟಿ ಅತ್ ನಮ್ಮ ಅತ್ತೆ ಎಲ್ಲರೂ ಹೇಳ್ಕೊಡ್ತಾಯಿದ್ರು. ಅವ್ರು ಹೇಗೆ ಹೇಳ್ತಾರೋ ಹಾಗೆಲ್ಲ ಪೂಜೆ ಮಾಡ್ತಾ ಹೋದೆ. ಯಾಕಂದರೆ ಇದು ಇದು ಫಸ್ಟ್ನೇ ಪೂಜೆ ಅಲ್ವ, ನಂಗೆ ಅಷ್ಟಾಗಿ ಐಡಿಯಾ ಇಲ್ಲ. ಸೊ ಅವರೆಲ್ಲ ಹೇಗೆ ಹೇಳ್ತಾರೋ ನಾನು ಕೂಡ ಹಾಗೇ ಪೂಜೆ ಮಾಡ್ತಾಯಿದ್ದೆ. ಹಾಲು ಕುದಿಸ್ಬೇಕು ಅಲ್ವ, ಹಾಗಾಗಿ ಅದು ಒಂಥರ ಪಾತ್ರೆ ತುಂಬಾ ಚಿಕ್ಕದಿತ್ತು, ಬಟ್ ಒಲೆ ತುಂಬಾ ದೊಡ್ಡದಿತ್ತು. ಹಾಗಾಗಿ ನಾವು ಅದನ್ನು ಸ ಅದನ್ನು ಕೂಡ ಸರಿ ಮಾಡ್ಕೊಂಡ್ವಿ. ಯಾಕಂದರೆ ಅದು ಪಾತ್ರೆ ಅಲುಗಾಡ್ತಿತ್ತು. ಹಾಗಾಗಿ ಎಲ್ಲ ರೆಡಿ ಆದಮೇಲೆ ಇನ್ನೇನು ಹಾಲು ಉಕ್ಕಿಸ್ಬೇಕು ಅಂತ ನೋಡಬೇಕಾದ್ರೆ ಮೊದಲನೇದಾಗಿ ಎಲ್ಲರನ್ನೂ ಕೂಡ ಪೂ ಎಲ್ಲರೂ ಐದು ಜನ ಮುತ್ತೈದೆಯರು ಪೂಜೆ ಮಾಡಬೇಕು ಅಂತಂದರು. ಸೊ ಹಾಗಾಗಿ ನಾನು ನೆಕ್ಸ್ಟು ಇನ್ನೂ ನಾಲ್ಕು ಜನ ಪೂಜೆನ ಮಾಡಿದ್ರು. ಸೊ ಎಲ್ಲರೂ ಮಾಡ್ತಾ ಮಾಡಿದಾದಮೇಲೆ ಒಂದೇ ಸತಿಗೆ ಕಳಸನ ಬೆಳಗ್ತಾ ಇದ್ವಿ. ಫೋಟೋಗ್ರಾಫರ್ ಅಣ್ಣನೂ ಇದ್ದರು ಅಲ್ವಾ, ಸೊ ಒಂದು ನೀಟಾಗಿ ಬೆಳಗ್ರಿ ಮೇಡಮ್, ನಾನು ಕೂಡ ಫೋಟೋ ತೆಗೆಸ್ಕೊತೀನಿ ತಗೋತೀನಿ ನೀಟಾಗಿ ಅಂತ ಹೇಳ್ತಾಯಿದ್ರು. ಸೊ ಎಲ್ಲದನ್ನು ಕಂಪ್ಲೀಟ್ ಮಾಡಿದಾದಮೇಲೂ ಗಂಟೆನೂ ಬಾರಿಸೋವಾಗಿರಲಿಲ್ಲ, ಯಾಕಂದರೆ ತುಂಬ ಜೋರಾಗಿ ಹೊರಗಡೆ ಹಸು ಇತ್ತು ಅಲ್ವಾ, ಸೊ ಹೆದ್ರುಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಬಾರಿಸಿ ಅಂತ ಹೇಳ್ತಾಯಿದ್ರು. ಸೊ ನಿಧಾನಕ್ಕೆ ಗಂಟೆನ ಹೊಡೆದು ಹಾಗೆಯೇ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದಕ್ಕೆ ಇನ್ನು ಇನ್ನು ಆವಾಗಲೇ ಹಾಲನ್ನ ಕರೆದಿದ್ವಿ ಅಲ್ವಾ, ಅದನ್ನು ಒಲೆನ ಹಚ್ಬಿಟ್ಟು ಅದ್ರ ಮೇಲೆ ಇಟ್ವಿ. ಒಂದು ಪಾತ್ರೆಯಲ್ಲಿ ಹಾಲು ಇಟ್ಟಿದ್ದಾಯಿತು, ಪಕ್ಕದ ಪಾತ್ರೆಯಲ್ಲಿ ಇನ್ನೊಂದರಲ್ಲಿ ಗಂಜಿನ ಮಾಡಿ ಐದು ಜನ ಕೋರುಡ್ರಿಗೆ ಕೊಡಬೇಕು ಅನ್ನೋ ಶಾಸ್ತ್ರ ಇದೆ. ಇನ್ನು ಹಾಲು ಉಕ್ಕಬೇಕು, ಅದನ್ನೇ ನೋಡ್ತಾ ಇದ್ವಿ. ಎಲ್ಲರೂ ಯಾವಾಗ ಹಾಲು ಉಕ್ಕುತ್ತೆ ಅಂತ ನೋಡ್ತಾ ಇದ್ವಿ. ಸೊ ಹಾಲು ಕಡಿಮೆ ಇತ್ತು, ಅಂದರೆ ಹಾಲು ಕೊಟ್ಟಿದ್ದೆ ಅಷ್ಟು ಹಸು. ಸೊ ಹಾಗಾಗಿ ಅದನ್ನೇ ಹಾಕಿ ಇಟ್ಟಿದ್ವಿ. ಸೊ ಅದು ಹಾಲು ಉಕ್ಕೋದನ್ನು ಕಾಯ್ತಾ ಇದ್ವಿ ಎಲ್ಲರೂ ಕೂಡ. ಎಲ್ಲಿ ನಮ್ಮೆಲ್ಲರ ಕಾ ಕಾಯೋದನ್ನು ಅದನ್ನು ಕೂಡ ತುಂಬಾ ಪೇಷನ್ಸಿಂದ ಕಾಯ್ತಾ ಇದ್ವಿ, ಯಾಕಂದರೆ ಬೇಗ ಉಕ್ತಾನೇ ಇರಲಿಲ್ಲ. ಸೊ ನೀಟಾಗಿ ನೋಡಿಕೊಂಡು ಒಂದೊಂದೆರಡು ಫೋಟೋಸ್ ತೆಗೆಸ್ಕೊಳ್ಳೋ ಅಷ್ಟೊತ್ತಿಗೆ ಇನ್ನೇನು ಉಕ್ಬಿಡ್ತು ಹಾಲು.
ಇನ್ನು ಎಲ್ಲ ಪೂಜೆ ಆದಮೇಲೆ ಹೊರಗಡೆ ಈ ಒಂದು ವಿಧಾನನೂ ಕೂಡ ಮಾಡ್ತಾರೆ. ಒಂದು ಬಾಳೆ ಬಾಳೆ ಕಂಬನ ಕಟ್ ಮಾಡಿಬಿಟ್ಟು ಅದನ್ನು ಮೂರು ಸತಿ ಕಟ್ ಮಾಡಿ ಒಳಗಡೆ ಒಂದು ದೀಪ ಹಚ್ಚಿರ್ತಾರೆ. ಅದನ್ನು ಕನ್ನಡಿ ಒಳಗಡೆ ನೋಡಿಬಿಟ್ಟು ಒಳಗಡೆ ಹೋಗಬೇಕು ಅಂತ ಹೇಳಿ ಎಲ್ಲ ಹೋಮ ಆದಮೇಲೆ ಇದೊಂದು ಪೂಜೆ ಇರುತ್ತೆ. ಸೊ ಇದಾದಮೇಲೆ ಕಟ್ಟೆಲ್ಲ ಮಾಡಿಬಿಟ್ಟು ಒಂದು ಕುಂಬಳಕಾಯಿನ ತಗೊಂಡು ಮನೆಗೆ ದೃಷ್ಟಿ ನಿವಾರಿಸ್ತಾರೆ ಅಂತ ಹೇಳ್ತಾರೆ. ಸೊ ಆ ದೃಷ್ಟಿ ನಿವಾರಿಸೋಕ್ಕೋಸ್ಕರನೇ ಇಲ್ಲಿ ಮಾಮ ಅದನ್ನು ಪೂಜೆ ಮಾಡ್ತಾಯಿದ್ರು. ಸೊ ಪೂಜೆ ಆದಮೇಲೆ ಅದನ್ನು ನೀಟಾಗಿ ನಿವಾರಿಸ್ಬೇಕು ಅಂತ ಹೇಳಿದ್ರು. ಸೊ ನಿವಾರಿಸೋಕ್ಕೆ ಹೇಳ್ತಾಯಿದ್ರು ಸ್ವಾಮಿಯರು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಮನೂ ಕೂಡ ಮಾಡ್ತಾಯಿತ್ತು. ಸೊ ದೃಷ್ಟಿ ನಿವಾರಿಸಿದ ಮೇಲೆ ಅದರೊಳಗಡೆ ಕುಂಕುಮನ ನೀರು ಮತ್ತು ಕುಂಕುಮ ಕಲಸಿ ಹಾಕಿರ್ತಾರೆ. ಸೊ ಯಾವಾಗ ಅದನ್ನು ಹೊಡಿತೀವೋ ಆವಾಗ ಅದ್ರಾಗ ಬಂದಿರತಕ್ಕಂಥ ರಸದಲ್ಲಿ ಏನು ರಸ ಬರುತ್ತೋ ಅದನ್ನೇ ನಮ್ಮ ಹಸ್ತಕ್ಕೆ ನೀವು ನೋಡ್ಬೋದು, ಹೊಸ ಮನೆಗಳಿಗೆಲ್ಲ ಹಸ್ತನ ಇಟ್ಟಿರ್ತಾರೆ. ಸೊ ಅದು ಈ ಕುಂಬಳಕಾಯಿ ಒಡೆದು ಅದರಲ್ಲಿ ಬಂದಿರತಕ್ಕಂಥ ರಸದಲ್ಲಿ ಆ ಒಂದು ಹಸ್ತನ ಇಡ್ತಾರೆ. ಹಾಗಾಗಿ ಈ ಹಸ್ತನ ಇದನ್ನು ಮಾಡೋದಕ್ಕೋಸ್ಕರ ಅದೆಲ್ಲ ಮುಗಿದಾದ್ಮೇಲೆ ಎಲ್ಲರೂ ಬರೋಕ್ಕೆ ಶುರು ಮಾಡಿದ್ರು. ಆಂಟಿ ಅಂತೂ ತುಂಬಾ ಖುಷಿಯಾಗಿದ್ದರು, ಯಾಕಂದರೆ ಅವ್ರ ಫ್ರೆಂಡ್ಸು ಎಲ್ಲ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದರು. ಸೊ ಎಲ್ಲರನ್ನೂ ನೋಡೋದೇ ಒಂದು ಹಬ್ಬ ಆಗಿತ್ತು. ಹೀಗೆ ಟೈಮ್ ಕಳೆದು ಕಳೆದು ಹೋಗ್ಬಿಡ್ತು. ಸೊ ಆಮೇಲೆ ಮಧ್ಯಾಹ್ನ ಆದಮೇಲೆ ಇಲ್ಲಿ ನೋಡ್ಬೋದು ನೀವು, ಇವೆರಡು ನಮ್ಮ ಸೊಸೆಯವರು, ಒಬ್ಬಳು ಬೆಂಗಳೂರಲ್ಲಿರ್ತಾಳೆ, ಒಬ್ಬಳು ದಾವಣಗೆರೆಲಿರ್ತಾಳೆ. ಸೊ ಅವರೆಲ್ಲ ಹೋಗ್ತಾಯಿದ್ರು, ಅಳಿಯನ್ ಸುಪ್ರೀತ್ ಹರ್ಷಿತ್ ಅವರೆಲ್ಲ. ಸೊ ಎಲ್ರಿಗೂ ಬಾಯ್ ಮಾಡಿ ಬೇಜಾರು ಅನ್ನಿಸ್ತಿತ್ತು, ಮೊನ್ನೆಯಿಂದ ಜೊತೆಗಿದ್ದಾರೆ ಇವಾಗ ಹೋಗ್ತಾ ಇದ್ದಾರೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿ ಎಲ್ಲರೂ ಕೂಡ ಬಂದಿದ್ದರು, ದೊಡ್ಡಮ್ಮ, ಅತ್ತೆ, ಅಕ್ಕ ಎಲ್ಲರೂ ಕೂಡ. ಎಲ್ಲರೂ ನನಗಂತೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು, ಏನೋ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಯಂತೆ, ಸಕ್ಸಸ್ ಸಿಗಲಿ ನಿನಗೆ ಅಂತ. ಸೊ ತುಂಬಾ ಖುಷಿ ಆಯಿತು. ಇದಾದಮೇಲೆ ಊಟಕ್ಕೆ ಬಂದ್ವಿ. ಊಟನ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಪೂರಿ ಮತ್ತು ಸಾಗು, ಬೂಂದ್ಯ, ಆಮೇಲೆ ಮೈಸೂರು ಪಾಕು, ಬ ಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಇತ್ತು. ಸೊ ಅದಾದಮೇಲೆ ಕೆಲವೊಂದು ಫೋಟೋಸ್ನ ತಗೊಂಡು ಮನೆಯಲ್ಲಿ ಎಲ್ಲದನ್ನು ಇಲ್ಲಿ ಶಿವಪಾರ್ವತಿನೂ ಕೂಡ ಪೂಜೆ ಮಾಡಿದರು, ಅದನ್ನು ಕೂಡ ನೋಡಿಕೊಂಡು ಇಲ್ಲಿ ನಮ್ಮ ಆಂಟಿಯವರು ಸ್ವಲ್ಪ ಸಾಂಗ್ನ ಹೇಳ್ತಾಯಿದ್ರು, ಕೇಳಿಸ್ಕೊತಾ ಇದ್ದೆ.
ಸಂತಾನ ವೃಕ್ಷ ಸಮುದಾಯಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು, ಇದುವೇ ನಮ್ಮ ಕೈವಲ್ಯವು. ದುಃಖವನರಿಯದ ದೇವಸೇನೆಯು ನೃತ್ಯ ನಾಟಕ ಸಂಗೀತಗಳು ಧನ ಕನಕಗಳು ಪುರುಷಾರ್ಥಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಹದಿನಾಲ್ಕು ಲೋಕ.
ಮೇಲಿರುವುದೊಂದು ಸರ್ವಲೋಕವೆಂಬ ಲೋಕವು ಇರುವುದು ಸರ್ವಲೋಕವೇ ಈ ಮಣಿದ್ವೀಪವು ಸರ್ವೇಶ್ವರಿ.
ಸೊ ತುಂಬ ಜಾಸ್ತಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಹಾಗಾಗಿ ಎಲ್ಲ ಅದನ್ನು ಮುಗಿಸ್ಕೊಂಡು ಸೊ ನಾವು ಕೂಡ ಊರಿಗೆ ಹೊರಟ್ವಿ. ಇನ್ನು ಕೊಟ್ಟೂರಿಗೆ ಹೊರಟಾಯಿತು, ಕೊಟ್ಟೂರು ಬಂತು. ಸೊ ಮತ್ತೆ ನಾ ನಾಳೆಯಿಂದ ನಾರ್ಮಲ್ ಡೇಸ್ ಶುರು ಆಗುತ್ತೆ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಗುಡ್ ನೈಟ್ ಎಲ್ರಿಗೂ, ಶುಭರಾತ್ರಿ, ಟೇಕ್ ಕೇರ್.